ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಅನೇಕ ಬಾರಿ ವಿಶೇಷ ಆವಿಷ್ಕಾರಗಳು ಆದದ್ದು ಆಕಸ್ಮಿಕವಾಗಿ, ಏನೋ ಕಂಡು ಹಿಡಿಯೋಕೆ ಹೋಗಿ ಇನ್ನೇನೋ ವಿಶೇಷವಾಗಿ ಕಂಡುಹಿಡಿದಂಥ ಉದಾಹರಣೆಗಳು ಬೇಕಾದಷ್ಟಿದ್ದಾವೆ. ಅಥವಾ ಯಾವುದೋ ಒಂದು ಯೋಜನೆಯನ್ನು, ಆ ಯೋಚನೆಯನ್ನು ಮುಂದುವರಿಸಿ ಮೂಲಕ್ಕಿಂತ ತೀರಾ ಭಿನ್ನವಾದಂಥ ಹೊಸ ಚಿಂತನೆ ಬಂದಿರೋದು ಆಶ್ಚರ್ಯ ಏನಲ್ಲ. ಅಮೇರಿಕೆಯಲ್ಲಿ ಒಬ್ಬ ಹುಡುಗ ವಿದ್ಯುತ್ ಶಕ್ತಿಯ ಆಟಿಕೆಗಳನ್ನು ಮಾಡ್ತಾ ಇದ್ದ. ಈ ಅಮೇರಿಕೆಗೆ ವಲಸೆ ಬಂದಿದ್ದಂಥ ಯಹೂದಿ ಕೋವೆನ್ ಅನ್ನುವಂಥ ದಂಪತಿಗಳು, ಅವರು ಒಂಬತ್ತು ಮಕ್ಕಳು ಅವರಿಗೆ. ಅದರಲ್ಲಿ ಎಂಟನೆಯವನು ಜೋಶುವಾ ಲಿಯೋನೆಲ್ ಕೋವೆನ್ ಅಂತ ಹೆಸರೊಂದು, ಜೋಶುವಾ ಕೋವೆನ್ ಅಂತ. ದಿನಕ್ಕೊಂದು ಹೊಸದ ಆಟ ಸಾಮಾನು ಮಾಡ್ತಿದ್ದ ಅವನು. ವಿಚಿತ್ರ ವಿಚಿತ್ರ ಆಟ ಸಾಮಾನು ಮಾಡೋನು. ಈ ಸೆಲ್ ತರೋದು, ವೈರ್ ಜೋಡಿಸೋದು, ಬಲ್ಬ್ ಹಾಕೋದು, ಏನೋ ಆಟ ಆಡೋದು. ಒಂದು ದಿವಸ ಅವನು ಏನು ಮಾಡಿದ, ಹೂವಿನ ಬುಟ್ಟಿಯೊಳಗೆ ಒಂದು ಬಲ್ಬ್ ಇಟ್ಟ, ಅದ್ರ ಮೇಲೆಲ್ಲ ಹೂ ಹಾಕಿದ, ಹೊರಗಡೆ ಸ್ವಿಚ್ ಇಟ್ಟ. ಆನ್ ಮಾಡಿದ ತಕ್ಷಣ ಆ ಒಳಗಡೆ ಬುಟ್ಟಿಯೊಳಗೆ ಬೆಳಕು ಚಿಮ್ಮಿ ಆ ಹೂಗಳ ಮೂಲಕ ಪ್ರಸರಣ ಆಗಿ ವಿಶೇಷ ಕಾಂತಿಯಿಂದ ಹೊಳಿತಾ ಇದ್ದ ಹೂವು. ಇದನ್ನೊಬ್ಬ ಹುಡುಗನ ಮನುಷ್ಯ ನೋಡಿದ, ಬ್ರಿಟಿಷ್ ವ್ಯಕ್ತಿ ಡೇವಿಡ್ ಮಿಸೆಲ್ಲ ನಾವು ನೋಡ್ಕೊಂಡ, ಅದನ್ನ ತೊಗೊಂಡು ಹೋದ, ಪೇಟೆಂಟ್ ಮಾಡಿಸಿದ. ಅಮೇರಿಕೆಯೊಳಗೆ ಕಾನ್ರಾಡ್ ಹ್ಯೂಬರ್ಟ್ ಅನ್ನೋನು ಮಾರಿಬಿಟ್ಟ ಅದನ್ನು. ಆ ಹ್ಯೂಬರ್ಟ್ ಏನು ಮಾಡ್ತಿದ್ದ ಅಂದರೆ, ಆ ಹುಡುಗ ಮಾಡಿದ್ನಲ್ಲ ಬಲ್ಬ್ ಬಿಟ್ಟು ವೈರ್ ಕನೆಕ್ಟ್ ಮಾಡೋದು, ಆ ಬಲ್ಬಿನ ಸುತ್ತು ಒಂದು ಪೇಪರ್ ಸುತ್ತಿದ ಅವನು. ನಿಮ್ಮ ಕಣ್ಮುಂದೆ ಚಿತ್ರ ಬರುತ್ತೆ, ಒಂದು ಸಣ್ಣ ಬಲ್ಬು, ಒಂದು ಕಾಗದದ ಸುರುಳಿ ಮಾಡಿದ, ದಪ್ಪ ಕಾಗದ ಸುರುಳಿ ಮಾಡಿದ, ಬಲ್ಬ್ ಒಳಗಿಟ್ಟ, ಹಿಂದಿನ ಭಾಗ ಮುಚ್ಚಿಬಿಟ್ಟ. ಕಲ್ಪನೆ ಮಾಡಿ, ಆಗ ಮುಂದೆ ಸ್ವಿಚ್ ಆನ್ ಮಾಡಿದ ತಕ್ಷಣ ಬೆಳಕು ಬರ್ತಿತ್ತಲ್ಲ, ಆ ಕೊಳವೆ ಮೂಲಕ ಹೊರಗೆ ಬರ್ಬೇಕು. ಅದು ಹೀಗೆ ಹಿಂಗೆ ತಿರುಗಿಸಿದಾಗ ತನಗೆ ಎಲ್ಲಿ ಬೇಕೋ ಬೆಳಕಲ್ಲಿ ತಿರುಗಿಸ್ಬೋದಾಗಿತ್ತು. ದೊಡ್ಡ ಆಶ್ಚರ್ಯ ಅನ್ಸ್ಬಿಡುತ್ತೆ ಅವನಿಗೆ. ಬೆಳಕನ್ನು ಹಿಡ್ಕೊಳ್ಳೋದಷ್ಟೇ ಅಲ್ಲ, ನನಗೆ ಎಲ್ಲಿ ಬೇಕಾದ್ರೂ ತಿರುಗಿಸ್ಬೋದಲ್ಲ ಅದನ್ನು. ಅದಕ್ಕೊಂದು ಹೆಸರು ಕೊಟ್ಟ, ಇಲೆಕ್ಟ್ರಿಕ್ ಟಾರ್ಚ್ ಅಂತ ಹೆಸರಿಟ್ಟ. ಅದು ಮುಂದೆ ಬೆಳೆಸ್ಕೊಂಡು ಹೋದ. ಬರೀ ಕಾಗದ ಯಾಕಿರಬೇಕು, ಒಳಗಡೆ ಬೆಳಕಿಟ್ಟು ಸುತ್ತಲೂ ಹಿತ್ತಾಳೆದೆ ಒಂದು ಕೊಳವೆ ಮಾಡಿ ಪ್ರತಿಫಲ ಕೆಟ್ಟಾಗ ಇನ್ನೂ ಜರ ಬೆಳಕು ಜೋರಾಗಿ ಬರೋಕೆ ಶುರು ಆಯಿತು. ಮಜಾ ನೋಡಿ, ಹೊರಗಡೆ ಇತ್ತಲ್ಲ ಸ್ವಿಚ್ಚು, ಅದ್ರ ಒಳಗೆ ತಂದ್ಬಿಟ್ಟ. ಸೆಲ್ಲೆಲ್ಲ ಆ ಕೊಳವೆ ಒಳಗೆ ಸೇರಿಸಿ ಮೇಲೆ ಒಂದು ಸ್ವಿಚ್ ಕೊಟ್ಟ, ಅಲ್ಲೇ ಕೈಲಿ ಬರುತ್ತೆ. ಅಂದರೆ ಏನೂ ಬೇಕಾಗಿಲ್ಲ ನಿಮಗೆ, ಎಲ್ಲಿ ಬೇಕಾದಲ್ಲಿ ತೊಗೊಂಡು ಹೋಗ್ಬೋದಲ್ಲ. ಜನಕ್ಕೆ ಆಶ್ಚರ್ಯ ಅಂದರೆ, ಆಗ ಬೆಳಕು ಅಂದರೆ ಸೂರ್ಯ, ಬೆಳಕನ್ನು ಇಟ್ಕೊಳ್ಳೋದು ಕಷ್ಟ ಅಂತ ಪ್ರಸಂಗದಲ್ಲಿ ಬೆಳಕನ್ನು ಜೇಬ್ನಲ್ಲಿ ಇಟ್ಕೊಂಡು ಎಲ್ಲಿ ಬೇಕಾದಲ್ಲಿ ಹೋಗ್ಬೋದಲ್ಲ, ಕತ್ಲೆಗೆ ಹೋಗೋದು ಭಯನೇ ಅನಿಸ್ತಿಲ್ಲ ಅವಾಗ. ಯಾಕಂದರೆ ಬೇಗನಲ್ಲಿ ಇದೆಯಲ್ಲ ಬೆಳಕಿನ ಕೊಳವೆ ಅಂತ, ಬೆಳಕಿನ ಕೊಳವೆ ಅಂತ. ದವಾಖಾನೆಯಲ್ಲಿ ಡಾಕ್ಟ್ರಿಗೆ ಪ್ರಯೋಜನ ಆಗೋಕೆ ಶುರು ಆಯಿತು. ಬಾಯಿ ನೋಡ್ಬೇಕಾದ್ರೆ ಏನು ಮಾಡಬೇಕು, ಕ್ಯಾಂಡಲ್ ಹಚ್ಚಿ ನೋಡ್ಬೇಕಾಗ್ತಿತ್ತು. ಹೀಗಾಗಿ ಆ ಟಾರ್ಚಿನೊಳಗೆ ಪ್ರತಿಷ್ಠೆಯ ಲಕ್ಷಣ ಆಗೋದಲ್ಲದೆ ನಿಧಾನಕ್ಕೆ ಬದಲಾವಣೆ ಮಾಡ್ತಾ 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 ಹೊಸ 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 ಬ್ಯಾಟ್ರಿಗಳು ಬಂದು. ಆ ಕಾನ್ರಾಡ್ ಹ್ಯೂಬರ್ಟ್ ಏನು ಮಾಡಿದ ಅಂದರೆ, ಹೊಸ ಕಂಪ್ನಿ ಹೆಸರಿಡಬೇಕಲ್ಲ, ಒಂದು ಕಂಪ್ನಿ ಮಾಡಿದ, the American Ever Ready Company ಅಂದ.
ಎವರ್ ರೆಡಿ, ಅದು ಯಾವಾಗಲೂ ತಯಾರಾಗಿರ್ತದೆ ಅಂತ, ಬೇಕಾದ ಲೈಟ್ ಕೊಡ್ತದೆ, ಕೈ ನಿಮ್ಮ ಕೈಯಲ್ಲಿ ಬೆಳಕಿದೆ ಅಂತ ಅಡ್ವರ್ಟೈಸ್ ಮಾಡೋರು. ತನ್ನ ಕಂಪ್ನಿನ ಎವರ್ ರೆಡಿ ಅಂತ ಕಂಪನಿ ಹೆಸರಿಂದ ಮಾರೋಕೆ ಶುರು ಮಾಡಿದ. ತಾವು ಕೇಳಿದ್ದೀರಿ, Eveready is a big company, ಭಾಳ ದೊಡ್ಡ ಕಂಪನಿ ಈಗ ಅದು. ಆ ಕಂಪನಿ ವಾರ್ಷಿಕ ಆದಾಯ ಎಷ್ಟು ಗೊತ್ತೇ ಸ್ವಾಮಿ? ಎರಡು ಲಕ್ಷ ಐವತ್ತು ಸಾವಿರ ಕೋಟಿ ರೂಪಾಯಿಗಳು. ಯಾಕೆ ಇದನ್ನು ಹೇಳಿದೆ ಅಂದರೆ, ನಮ್ಮ ಮನಸ್ಸಿಗೆ ಹೊಳೆಯುವಂಥ ಯಾವುದೇ ಒಂದು ಚಿಂತನೆ, ಯೋಜನೆ ಅಪ್ರಯೋಜಕ ಅಲ್ಲ. ನಾವು ಬಹಳಷ್ಟು ಜನ ಏನು ಮಾಡ್ತೀವಿ ಅಂದರೆ, ಒಂದು ಒಳ್ಳೆ ಐಡಿಯಾ ಹೊಳೆದಿರುತ್ತೆ ತಲೆಗೆ, ಒಂದು ಎರಡು ದಿವಸ ಆಮೇಲೆ ಬಿಟ್ಬಿಡ್ತೀವಿ ಅದನ್ನು. ಮತ್ತಾರು ಮಾಡಿದಾಗ ಓ ಮೊದಲೇ ಗೊತ್ತಿತ್ತು ನನಗಿದು ಅಂತ ಹೇಳ್ತೀವಿ. ಹೊಳೆದ ಚಿಂತನೆಯನ್ನು ಎಲ್ಲೋ ದಾಖಲೆ ಮಾಡಬೇಕು, ಅದನ್ನು ಪ್ರಯೋಗ ಮಾಡಬೇಕು. ಮಾಡೋದು ಹೊಸ ಆವಿಷ್ಕಾರ ಆಗ್ತದೆ, ಪ್ರಪಂಚಕ್ಕೊಂದು ದೊಡ್ಡ ಕೊಡುಗೆ ಆಗ್ತದೆ. ಹ್ಯೂಬರ್ಟನ ಬೆಳಕಿನ ಕೊಳವೆ ಹೊಸ ತಂತ್ರಜ್ಞಾನದ ಒಂದು ದೊಡ್ಡ ಕೊಡುಗೆ ಆದದ್ದು ಅದ್ಭುತ ರಮ್ಯ ಕಥೆ ಇದು. ಅಂಥ ಚಿಂತನೆಯ ಹೊಳಗಳು ನಮ್ಮ ಮಕ್ಕಳಿಗೂ ಬರೋ ಹಾಗೆ ಮಾಡ್ಬೋದೇ ನಾವು? ನಮ್ಮ ಶಿಕ್ಷಣ ಅದಕ್ಕೆ ಅವಕಾಶ ಕೊಟ್ಟಿದ್ದೆ. ಪ್ರಯೋಗಶೀಲವಾದಂಥ ಮನಸ್ಸು, ಯಾವುದೇ ಒಂದು ಹೊಸ ವಿಚಾರ ಬಂದರೆ ಅದನ್ನು ದಾಖಲೆ ಮಾಡಬೇಕು, ಪ್ರಯತ್ನ ಮಾಡಬೇಕು. ಇದರ ಮರೆತೇ ಹೋಗ್ಬಿಡುತ್ತೆ. ಹಾಗೆ ನಮ್ಮ ಮಕ್ಕಳಿಗೆ ಕಲಿಸೋಣ, ಹೊಸ ವಿಚಾರ ಏನಾದರೂ ಬಂದರೆ ಒಂದು ಡೈರಿಯಲ್ಲಿ ಬರೆದಿಡೋ ಮಗು, ಪ್ರಯೋಗ ಮಾಡೋದನ್ನು ಅಂತ ಹೇಳೋಣ. ಆಗ ಬಹುಶಃ ಹೊಸ ಹೊಸ ಆವಿಷ್ಕಾರಗಳಿಗೆ ಮಕ್ಕಳ ಮನಸ್ಸು ಕೂಡ ಆ ಕಡೆ ಒಲಿದೀತು ಅಂತ ಅನ್ಸುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.